ನಟ ಕಿಚ್ಚ Sudeep ಮತ್ತು Priya ದಂಪತಿ ಈಗ ಸಿಕ್ಕಾಪಟ್ಟೆ ಸಂತೋಷದಲ್ಲಿ ಇದ್ದಾರೆ. ಅದಕ್ಕೆ ಕಾರಣ ಆಗಿರುವುದು ಅವರ ಪ್ರೀತಿಯ ಪುತ್ರಿ Sanvi. Sudeep ಪುತ್ರಿ Sanvi ಈಗ ಹದಿನಾಲ್ಕು ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ನಿನ್ನೆ ಅವರ ಹುಟ್ಟುಹಬ್ಬವನ್ನ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡಲಾಗಿದೆ. Sudeep ಮತ್ತು Priya ಇಬ್ಬರು ಮಗಳಿಂದ ಕೇಕ್ ಕಟ್ ಮಾಡಿಸಿ ಖುಷಿ ಪಟ್ಟಿದ್ದಾರೆ. ಮಗಳಿಗಾಗಿ Sudeep ಸ್ಪೆಷಲ್ ಆದ ಕೇಕ್ ಮಾಡಿಸಿದ್ದು ಗಿಟಾರ್ ಚಿತ್ರದ ಮ್ಯೂಸಿಕ್ ಥೀಮ್ ಕೇಕ್ ಮೇಲೆ ಇತ್ತು. ಸಿನಿಮಾಗಳ ಕೆಲಸ ಎಷ್ಟೇ ಇದ್ರೂ ಕುಟುಂಬಕ್ಕೆ ಸಮಯ ನೀಡೋ Sudeep ಮತ್ತೆ ತಾನೊಬ್ಬ ಬೆಸ್ಟ್ ತಂದೆ ಅಂತ ಪ್ರೂವ್ ಮಾಡಿದ್ದಾರೆ. ಇನ್ನು ತಮ್ಮ ಕುಟುಂಬದ ಈ ಸುಂದರ ಕ್ಷಣವನ್ನ Priya Sudeep ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನಟಿ ಅನುಪ್ರಭಾಕರ್ ಕೂಡ Sudeep ಮಗಳಿಗೆ ವಿಶ್ ಮಾಡಿದ್ದಾರೆ. Sanvi ಎಷ್ಟು ಎತ್ತರ ಬೆಳೆದು ಬಿಟ್ಟಿದ್ದಾಳೆ ಅಂತ ಹೇಳಿದ್ದಾರೆ. ಜೊತೆಗೆ ಕಿಚ್ಚನ ಅಭಿಮಾನಿಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಶುಭ ಕೋರಿದ್ದಾರೆ. ಉಳಿದಂತೆ Sudeep ಈಗ ತಮ್ಮ ಅನೇಕ ಸಿನಿಮಾಗಳಲ್ಲಿ ಬ್ಯುಸಿ ಇದ್ದಾರೆ. The villain, Kotigobba three, Ambi Ninge Vayasayto ಸಿನಿಮಾದಲ್ಲಿ Sudeep ಆಕ್ಟ್ ಮಾಡ್ತಿದ್ದಾರೆ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.